ನೀವು ನೋಡ್ತಾ ಇದ್ದೀರಾ ಚಿಗುರು ಮೊಗ್ಗು ಕಳೆ ಕಳೆಯಾಗಿ ಗಿಡ ಇದೆ. ಅದನ್ನು ಯಾವ ರೀತಿ ಮೇಂಟೈನ್ ಮಾಡಿದ್ರು ಅಂತ ನೋಡೋಣ.
ಮೇಡಮ್ ಅವರೇ, ನೀರು ಯಾವಾಗ ಮೇಡಮ್ ಅವರೇ ಹತ್ತು ದಿವ್ಸಕ್ಕೆ ಬಿಡ್ತಾ ಇದ್ದೀನಿ. ಏನು ಎತ್ತ ಅಂತೇಳಿ ಚಿಗುರು ಮೊಗ್ಗು ಎಲ್ಲ ಹದಿನೈದು ದಿವ್ಸಕ್ಕೆ ಗೊತ್ತಾಗೈತೆ ನಮ್ಗೆ.
ಹ್ಮ್ ಸುಮಾರು ಒಂದು ವರ್ಷದಿಂದ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಮಾಡ್ತಾ ಇದ್ದಾರೆ ಇವರು. ಆತ್ಮೀಯ ರೈತ ಬಾಂಧವ್ರಿಗೆಲ್ರಿಗೂ ನಮಸ್ಕಾರ. ನಾನು ನಂದಿನಿ, Microbi Agrotech ಕಡೆಯಿಂದ. ಲಾಸ್ಟ್ ಒಂದು ತಿಂಗಳಿಂದ ಹೆಚ್ಚು ಕಡಿಮೆ ವಾತಾವರಣ ಇರೋದ್ರಿಂದ ಎಲ್ಲೂ ಸಹ ಅಷ್ಟು ಚೆನ್ನಾಗಿರೋ ಬೆಳೆಗಳು ಇಲ್ಲದೆ ಇರೋ ಪರಿಸ್ಥಿತಿಯಲ್ಲೂ ಕೂಡ ಒಂದು ಸುಂದರವಾದ ಗುಲಾಬಿ ತೋಟವನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು ವರ್ಷದಿಂದ ಕಂಪ್ಲೀಟ್ ಆಗಿ ಆರ್ಗ್ಯಾನಿಕ್ ಮಾಡ್ತಾ ಇದ್ದಾರೆ ಇವರು. ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು ಹೇಳಿ, ಇದು ಯಾವ ಊರು ಬರುತ್ತೆ ಹೇಳಿ ಸರ್.
ಮೇಡಮ್ ಅವರೇ, ನಿಡಘಟ್ಟ, ಹೊಸಕೋಟೆ ತಾಲೂಕು, ಜರಗನಹಳ್ಳಿ ಹೋಬಳಿ, ನಿಡಘಟ್ಟ ಗ್ರಾಮ.
ಹ್ಮ್ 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 ನಿಮ್ಮ ಹೆಸರು ಸರ್?
ಶ್ರೀನಿವಾಸ.
ಶ್ರೀನಿವಾಸ್ ಸರ್ ಅಂತ. ಸರ್ ನೀವು ಫಸ್ಟ್ ನಿಮಗೆ ಡಾಕ್ಟರ್ ಸಾಯಿಲು ಹೆಂಗ್ ಪರಿಚಯ ಆಯ್ತು? ನೀವು ಫಸ್ಟ್ ಎಲ್ಲ ಕೆಮಿಕಲ್ ತಾನೆ?
ಮೇಡಮ್ ಅವರೇ, ಕೆಮಿಕಲ್ಲೇ ಹಾಕ್ತಾಯಿದ್ರೆ ಹಿಂಗೆ ಹೊಸಕೋಟೆಗೆ ಬಂದರೆ ಕುಂಬಳಹಳ್ಳಿಯಾಗ ಒಬ್ಬರು ಮಾಡಿದರು, ಅವ್ರು ಪರಿಚಯ ಮಾಡಿಸಿದ್ರು.
ಹ್ಮ್ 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 ಓಕೆ. ಹ್ಮ್
ಇಲ್ಲಿಗೆ ಹೋಗಿ ನಾವು ಅಂಗಡಿಗೆ ಫೋನ್ ಮಾಡ್ತೀರಿ ಅಂತಂದರು.
ಹ್ಮ್
ಅಲ್ಲಿಂದ ಹೋಗಿ ಅಂಗಡಿಯಾಗ ತಗೊಂಬಂದ್ರಿ.
ಎಸ್.
ತಕೊಂಬಂದು ಒಂದು ಹದಿನೈದು ದಿವ್ಸಕ್ಕೆ ಗೊತ್ತಾಗೈತೆ ಮೇಡಮ್ ಅವರೇ, ಏನು ಎತ್ತ ಅಂತೇಳಿ ಚಿಗುರು ಮೊಗ್ಗು ಎಲ್ಲ ಹದಿನೈದು ದಿವ್ಸಕ್ಕೆ ಗೊತ್ತಾಗೈತೆ ನಮಗೆ, ಕಲ್ಲರು ಫಿನಿಶಿಂಗು ಎಲ್ಲನೂ.
ಹ್ಮ್ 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 ಹ್ಮ್
ಆಮೇಲೆ ಹಂಗೆ ಇದು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಮೇಡಮ್.
ಓ, ಅಂದ್ರೆ ನೀವು ಕುಂಬ್ಳಳ್ಳಿ ಅವ್ರು ಮಾಡಿರೋದನ್ನ ನೋಡಿ ಮಾಡ್ಬೇಕು ಅನ್ಕೊಂಡ್ರಿ.
ಹಾಂ, ಮಾಡಿರೋದು ನೋಡಿದ್ದು ಮಾಡಿದ್ರಿ, ಕೇಳಿದ್ರಿ, ಈ ಥರ ಈ ಥರ ಈ ಥರ ಅಂತ ಹೇಳಿದ್ರು.
ಎಸ್. ಹ್ಮ್ ಹ್ಮ್ ಹ್ಮ್
ಅದರಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ವಿ
ಸರ್. ಆದ್ರೆ ನೀವು ಮೊದ್ಲೆಲ್ಲ ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ?
ಮೇಡಮ್ ಅವರೇ. ನಾವೊಂದು ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದಿಂದ ವ್ಯವಸಾಯ, ಬರೀ ಕೆಮಿಕಲ್ ರಾಸಾಯನಿಕದಲ್ಲೇ.
ಹ್ಞೂ, ಬೇರೆ ಕಮ್ಮಿ
ಅವಾಗ ನಿಮ್ಗೆ ಏನಾದ್ರು ತೊಂದರೆ ಆಗ್ತಿತ್ತಾ?
ತೊಂದರೆ ಅಂದರೆ ಮಾಮೂಲಿ ಮೇಡಮ್ ಅವರೇ, ಇದೆ ಚುಕ್ಕೆ ರೋಗ, ಇದು ಅದು ಬೂದು ಕೊಳಪೆ ಬರೋದು, ತಿರ್ಗಾ ಇದೇನೋ ಮಚ್ಚ ಇದು ಬಿಳಿ ಎಲೆ ಅರ್ಶಿನ ಎಲೆ ಎಲ್ಲ ಹೊಡೆಯೋದು.
ಹ್ಮ್ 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 ಹ್ಮ್
ಇವಾಗೇನು ಸದ್ಯಕ್ಕಿಲ್ಲ ಮೇಡಮ್ ಅವರೇ, ಇದು ಆಯಿಲ್ ಬಿಟ್ಟಾಗ್ನಿಂದ.
ಓಕೆ, ಡಾಕ್ಟರ್ ಸಾಯಿಲ್ ಹಾಕಿದ್ದಾದ್ಮೇಲೆ ಅಂದ್ರೆ ನೀವು ಯಾವ ತರ ಕೊಡ್ತಾ ಇದ್ದೀರಾ ಸರ್ ಈ ತೋಟಕ್ಕೆ? ಇದು ಎಷ್ಟು ಬೈಲ್ ಬರುತ್ತೆ?
ಮೇಡಮ್ ಅವರೇ, ಒಂದು ಎಕರೆ ಬರ್ತದೆ.
ಓಕೆ.
ಒಂದು ಕ್ಯಾನ್ ತಂದು ಹದಿನೈದು ದಿವ್ಸಕ್ಕೊಂದ್ಸರಿ ಬಿಡ್ತೀರಿ.
ಹ್ಮ್
ಅದ್ರ ಫಸ್ಟೇನೆ ಸರಿ ಮಾಡ್ಕೊಂತೀರಿ.
ಹ್ಮ್ ಹ್ಮ್ ಹಾ, ಅಂದ್ರೆ ತಿಂಗಳಿಗೆ ಎರಡು can doctor soil, ಎರಡು ಟೈಮ್ ಸ್ಲರಿ ಕೊಡ್ತಾ ಇದ್ದೀರಾ.
ಸರಿ ಸರಿ ಕೊಡ್ತಾಯಿದ್ವಿ.
ಓಕೆ, ಈ ಉರುಳಿದ ಬಿಟ್ಟು ಬೇರೆ ಗೊಬ್ಬರ ಏನ್ ಕೊಡ್ತಾ ಇದ್ದೀರಾ?
ಕೊಟ್ಟಿಗೆ ಗೊಬ್ಬರನೂ ಇಲ್ಲ, ಏನೂ ಇಲ್ಲ, ಇದೊಂದು ಬಿಟ್ಟರೆ ಇನ್ನೇನು ಕೊಡ್ತಾ ಇಲ್ಲ ನಾವು.
ಹ್ಮ್ ಓಕೆ, ಈ ಸದ್ಯಕ್ಕೆ ಇದು ಕೊಡ್ತಾ ಇದ್ದೀರಾ.
ಕೊಡ್ತಾ ಇಲ್ಲ.
ಮತ್ತೆ ಸರ್ ನೀವು ಡಾಕ್ಟರ್ ಸಾಯಿಲ್ ಕೊಟ್ಟಾದ್ಮೇಲೆ ಏನೇನ್ ಬದಲಾವಣೆ ಆಗಿದೆ ಅದನ್ನೊಂದ್ ಸ್ವಲ್ಪ ಹೇಳಿ.
ಬದಲಾವಣೆ ಏನು ಮೇಡಮ್ ಅವರೇ, ರೋಗಗಳು ಬರ್ತಾ ಇಲ್ಲ, ಎಲ್ಲ ಕಾಣಿಸ್ತಾ ಇಲ್ಲ, ರೋಗ ಅನ್ನೋದು ಕಾಣಿಸ್ತಾನೆ ಇಲ್ಲ.
ಹ್ಮ್ ಎಸ್, ಬರ್ತಾ ಇಲ್ಲ.
ಚುಕ್ಕೆ ಇವಾಗ ಬಂದ್ಬಿಡೋದು, ಚುಕ್ಕೆಯನ್ನು ಕಾಣಿಸಿಲ್ಲ.
ಎಸ್. ಹ್ಮ್ ಹ್ಮ್
ಇವಾಗ ಕೊಳಪೆ ಹೊಡಿಬೇಕಾಗಿತ್ತು, ಏನೋ ಹೊಡಿಲ್ಲ.
ಹ್ಮ್ ಹ್ಮ್
ನಾವು ಮದ್ದುಗಳು ಸ್ವಲ್ಪ ಮೇಂಟೈನ್ ಮಾಡ್ತಾ ಇದ್ದೀರಿ, ಹೊಡಿಲ್ಲ.
ಹ್ಮ್ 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 ಹ್ಮ್
ಇದು ಬೇರು ಉತ್ಪತ್ತಿ, ಬಿಳಿ ಬೇರು ಉತ್ಪತ್ತಿ ಆಗುತ್ತೆ.
ಕರಿ ಬೇರು ನಿಂತೋಗಿದೆ, ಬಿಳಿ ಬೇರು ಉತ್ಪತ್ತಿ ಆಗಿದೆ.
ಎಸ್ ಎಸ್ ಹ್ಮ್
ಅದರಿಂದ ಇದು ರೋಗಗಳಿಗೆ ಅವಶ್ಯಕ ಅವಕಾಶ ಕೊಡ್ತಾ ಇಲ್ಲ.
ಎಸ್ ಬಿ ನೀವ್ ಹೇಳೋದ್ರಲ್ಲೇ ಅರ್ಥ ಇದೆ, ಬಿಳಿ ಬೇರ್ ಚೆನ್ನಾಗ್ ಹೋದಷ್ಟು ಗಿಡ ಚೆನ್ನಾಗಿರ್ತದೆ.
ಹೌದೌದು,
ಮತ್ತೆ ಮಾಮೂಲಿ ಸೀಸನ್ ಅಲ್ಲಾದ್ರೆ ಸ್ಪ್ರೇಸ್ ಎಷ್ಟು ದಿನಕ್ಕೆ ಒಂದ್ಸಲ ಮಾಡ್ತೀರಾ?
ವಾರಕ್ಕೊಂದ್ಸರಿ.
ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತೀರಾ? ಅದು ಏನಕ್ಕೆ, ಏನಾದ್ರೂ ಕೊಳಪೆ ನುಸಿ ಬರುತ್ತೆ ಅಂತ?
ಕೊಳ ಕೊಳಪೆ ಆ ಟೈಮ್ನಲ್ಲಿ ಬರಲ್ಲ. ನಾವು ಏನಕ್ಕೆ ಮಾಡಿದ್ರೆ ನುಸಿಕೂ ಏ ಸಣ್ಣ ಪುಟ್ಟ ಎಲೆ ರೋಗ ಅದರಿಂದ ಮಾಡ್ಕೊಂತಾರೆ ಅಷ್ಟೆ.
ಹ್ಮ್ ಹ್ಮ್ ಎಸ್ ಎಸ್ ಸರ್, ಇವಾಗ ನೀವು ಡಾಕ್ಟರ್ ಸಾಯಿಲ್ ಒಂದು ವರ್ಷದಿಂದ ಮಾಡ್ತಾ ಇದ್ದೀರಲ್ಲ, ನಿಮ್ ಮಣ್ಣು ಏನಾದ್ರೂ ಚೇಂಜಸ್ ಆಗೈತಾ?
ಮಣ್ಣು ಆಗೈತೆ ಮೇಡಮ್ ಅವರೇ, ಬುಡ್ಡೆ ಬುಡ್ಡೆ ಬಂದಂಗೆ ಮಣ್ಣು ಫಸ್ಟು ಹಿಂಗೆ ಕುತ್ಕೊಂಬಿಡೋದು, ಇವಾಗ ಒಂದ್ಸಲ ಲೂಜು ಲೂಸ್ ಬಂದಂಗೆ.
ಹ್ಮ್ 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 ಲೂಸ್ ಬಂದಂಗೆ ಗೊತ್ತಾಗುತ್ತಾ?
ಹ್ಞೂ ಗೊತ್ತಾಗುತ್ತೆ.
ನೀಟಾಗಿ ಒಳಿವೈತಾ ಭೂಮಿ?
ಹೌದು ಹೌದು ಗೊತ್ತಾಗುತ್ತೆ
ಒಳಿವಿದ್ರೆ ಏನ್ ಲಾಭ ಸರ್?
ಸರ್. ಬೇರು ಹೋಗಕ್ಕ ಚೆನ್ನಾಗಿ ಬೇರು ನುಗ್ತದೆ.
ಚೆನ್ನಾಗಿ ಬೇರೆ ಹೋಗ್ತದೆ, ಬೇರೆ ಹೋದಷ್ಟು.
ಗಟ್ಟಿ ಇದ್ದರೆ ಬೇರು ನುಗ್ಗಕ್ಕೆ ಅವಕಾಶ ಇರಲ್ಲ, ರಿವರ್ಸ್ ಬರ್ತದೆ ಬೇರು.
ಹ್ಮ್ ಎಸ್ ಎಸ್ ಎಸ್
ಈ ಲೂಸ್ ಇದ್ರೆ ಏನು ಮಾಡ್ತದೆ, ಬೇರು ಡೈರೆಕ್ಟ್ ಹಂಗೆ ಹೋಗುತ್ತೆ.
ಹ್ಮ್ ಹ್ಮ್
ಮೇಡಮ್ ಅವರೇ ನೀರು ಯಾವಾಗ ಮೇಡಮ್ ಅವರೇ ಹತ್ತು ದಿವ್ಸಕ್ಕೆ ಬಿಡ್ತಾ ಇದ್ದೀನಿ.
ಹತ್ತು ದಿವ್ಸಕ್ಕೆ ಒಂದ್ಸಲ.
ಅದಕ್ಕೆ ಮೊದಲು ಮೂರು ದಿನಕ್ಕೆ ಒಂದ್ಸರಿ ನೀರು,
ಹ್ಮ್ ಮೂರ್ ದಿನಕ್ಕೆ ಒಂದ್ಸಲ. ಇವಾಗ ಹತ್ತು ದಿನ, ಆಲ್ಮೋಸ್ಟ್ ಏಳ್ ದಿನ ಬ ಇದಾಯ್ತಲ್ಲ ಸರ್.
ಹತ್ತು ದಿನಕ್ಕೆ ಹತ್ತು ದಿನಕ್ಕೆ ಬಿಟ್ರು ಬಾಡೆ ತೋಟನೇ ಬಾಡಿಲ್ಲ ಮೇಡಮ್ ಅವರೇ, ಹಿಂಗೆ ಇದೆ.
ಹ್ಮ್ ಹ್ಮ್ ಇವಾಗ ಬೇರೆ ರೈತರಿಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ನಾವು ಇದು ಮಾಡ್ರಿ, ಮಾಡಿ ನೋಡ್ರಿ, ಮಾಡಿ ನೋಡಿ ಅಂದ್ರೆ ಒಂದ್ಸರಿ ಮಾಡ್ಬಿಟ್ಟು ನೋಡಕ್ ಆಗಲ್ಲ, ಅನುಭವ ಸಿಕ್ಕಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಮಾಡಬೇಕು, ಮಾಡಿದ್ಮೇಲೆ ಒಂದು ಆರು ತಿಂಗಳಾದ್ರೂ ಮಾಡಿ, ನಮ್ಗೆ ಅನುಭವ ಸಿಕ್ಕಿಲ್ಲ ಅಂದ್ರೆ ಬಿಟ್ಬಿಡಿ, ಮಾಡಬೇಡಿ, ಅನುಭವ ಸಿಕ್ಕಿದ್ರೆ ಮಾಡಿ ಅಂತಂದು ಹೇಳ್ತೀರಿ.
ಹ್ಮ್ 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 ಎಸ್ ಖರ್ಚು ವಿಚಾರದಲ್ಲಿ ಹೇಳಿ, ಅಂದ್ರೆ ಕೆಮಿಕಲ್ಗೂ ಇದಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ಯಾವ್ದು ಬೆಸ್ಟ್?
ವ್ಯತ್ಯಾಸ ಐತೆ ಮೇಡಮ್. ನಲ್ವತ್ತು ಪೈಸ ಭಾಗ ಮಾಡ್ತಾ ಇದ್ದೀರಿ ಇವಾಗ, ಅರವತ್ತು ಪೈಸ ಭಾಗ ಉಳಿಕೆ ಉಳಿಕೆ
ಹ್ಮ್ ಉಳಿಕೆ ಅಂದ್ರೆ ನೂರಲ್ಲೇ ಅರವತ್ತು ಪರ್ಸೆಂಟ್ ಉಳಿತಾಯ ಆಗ್ತಾ ಇದೆ, ನಲವತ್ತು ಪರ್ಸೆಂಟ್ ಖರ್ಚು ಬರ್ತಾ ಇದೆ.
ಉಳಿಕೆ ಉಳಿತಾಯ. ಹೌದೌದೌದು
ಸಾವಯವ ಕೃಷಿಯಲ್ಲಿ ಕೆಲವ್ರಿಗೆ ಡೌಟ್ ಇರ್ತದೆ, ಇವಾಗ ನಾನು ಡಾಕ್ಟರ್ಗೆ ಹೋಗ್ಬಿಟ್ರೆ ಮೊದಲನೇ ಬೆಳೆ ಬರಲ್ಲ, ನನಗೆ ಗಿಡ ಆಗಲ್ಲ ಅಂತ ಅನುಮಾನ ಇರುತ್ತೆ.
ಹೌದೌದು.
ಅದಕ್ಕೆ ನೀವೇನ್ ಉತ್ತರ ಕೊಡ್ತೀರಾ?
ಇದು ಏನು ಉತ್ತರ ಕೊಡ್ಬೇಕಂದ್ರೂ ಮಾಡಿ ನೋಡಿದ್ರಲ್ಲ ಮೇಡಮ್ ಅವರೇ ಗೊತ್ತಾಗೋದು, ಮಾಡಿದ್ರೇನೆ ಗೊತ್ತಾಗೋದು.
ಹೌದು. ಎಸ್ ಹೌದು.
ನಾವು ಹೇಳಿದ್ರು ಅವ್ರು ಕೇಳಲ್ಲ, ಏನೂ ಇಲ್ಲ. ನಾವು ನಾವು ಮಾಡಿ ಒಂದ್ಸರಿ ನೋಡಿ ಅನುಭವ ಬಿದ್ದ ಮೇಲೆ ಆಮೇಲೆ ಏನು ಅಂತ ನಮಗೆ ಗೊತ್ತಾಗ್ತದೆ.
ಹ್ಮ್ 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 ಎಸ್
ನಮ್ಮ ತೋಟದಲ್ಲಿ ನಮಗೆ ಗೊತ್ತಾಗುತ್ತೆ, ಬೇರೆ ತೋಟ ಎಲ್ಲ ನೋಡ್ಬೇಕಾಗಿರೋದು.
ಹ್ಮ್
ಈ ವಾರಕ್ಕೆ ಗಿಡ ಹೆಂಗೈತೆ, ಇನ್ನು ನೆಕ್ಸ್ಟ್ ವಾರಕ್ಕೆ ಗಿಡ ಹೆಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ನಮಗೆ ಅನುಭವ ಗೊತ್ತಾಗಿದೆ.
ಹೌದು. ಹ್ಮ್ ಎಸ್ ಒಟ್ಟಾರೆಯಾಗಿ ನಿಮಗ್ ಖುಷಿ ಸರ್, ನಮ್ ಜೊತೆ ಭಾಗಿಯಾಗಿ ಒಳ್ಳೆ ಮಾಹಿತಿನ ಕೊಟ್ರಿ ಸರ್, ತುಂಬಾ thanks.
ಹ್ಮ್ ಹ್ಞೂ ನಮಗೆ ಖುಷಿ.
ನೀವು ಇದೇ ತರ ಸಾವಯವ ಕೃಷಿ ಮಾಡ್ಕೋಬೇಕು ಅಂತಂದ್ರೆ ಖಂಡಿತವಾಗಿಯೂ ಡಾಕ್ಟರ್ ಸಾಲ್ ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ವಿತ್ ಇನ್ ಶಾರ್ಟ್ ಟೈಮ್ ಅಲ್ಲಿ ಅದೇನ್ ಮಾಡತ್ತೆ ಅಂತಂದ್ರೆ ನಿಮ್ಮ ಮಣ್ಣಿನ ಫಲವತ್ತತೆ ರೀತಿಗೆ ಮಾಡುತ್ತೆ. ಒಂದು ಎರೆಹುಳ ಉತ್ಪತ್ತಿ ಆಗಿರಬಹುದು, ಮಣ್ಣಿನ ಒಂದು ಗುಣಗಳ ಬದಲಾವಣೆ ಆಗಿರಬಹುದು. ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಒಂದು ಒಳ್ಳೆ ಫಸಲು ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಇದೇ ತರ ನೀವು ಮಾಡ್ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.